ಏನು ಕುಮಟಾ ಪುರಸಭೆಯಲ್ಲಿ ನಡೀತಿರುವ ಘಟನಾವಳಿಗಳು, ವೆಂಕಟೇಶ್ ಅಂತ ಅಲ್ಲಿಯ ಸಿಬ್ಬಂದಿ, ರೆವಿನ್ಯೂ ಇನ್ಸ್ಪೆಕ್ಟರ್, ಅವನ ಮೇಲೆ ದಬ್ಬಾಳಿಕೆ ಅಥವಾ ಅವನು ಡೆತ್ ನೋಟಲ್ಲಿ ಮಾಡಿದಂಥ ಭ್ರಷ್ಟಾಚಾರದ ಆರೋಪ, ಇದು ಬಹಳ ಗಂಭೀರವಾಗಿ ತಕ್ಕಬೇಕು. ಯಾಕೆಂದರೆ ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು. ಅದರಲ್ಲೂ ಕುಮಟಾ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಏನು ವೆಂಕಟೇಶ್ ಮರಳಿ ಬಂದ, ಭಗವಂತ ಅವನಿಗೆ ಒಳ್ಳೆ ಬುದ್ಧಿ ಕೊಟ್ಟು ಮರಳು ತಂದ ಅನ್ನೋದೇ ನನ್ನ ಭಾವನೆ. ಮತ್ತು ಈ ಸಂಬಂಧ ನಾನು ಪೊಲೀಸ್ ಇಲಾಖೆಯವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಂದು ಒಳ್ಳೆ ನಿಷ್ಠಾವಂತ ಅಧಿಕಾರಿಯನ್ನು ವಾಪಸ್ ಹುಡುಕಲ್ಲಿ ಯಶಸ್ಸಾಗಿದ್ದಾರೆ. ಆದರೆ ಇದಿಷ್ಟಕ್ಕೆ ನಿಲ್ಲಿಸಬಾರ್ದು. ಏನು ಅವರು ಚೀಫ್ ಆಫೀಸರು ಶಾಸಕ ದಿನಕರ್ ಶೆಟ್ಟಿ ಒತ್ತಡದ ಮೇಲೆ ಏನು ಭ್ರಷ್ಟಾಚಾರ ಮಾಡೋದು ಹೊರಟಿದ್ದಾರೆ, ಅದು ಸಂಪೂರ್ಣ ತನಿಖೆ ಆಗಬೇಕು. ಅದು ಲೋಕಾಯುಕ್ತದಿಂದ ತನಿಖೆ ಆಗ್ತದೋ, ಸರ್ಕಾರದಿಂದ ತನಿಖೆ ಆಗ್ತದೋ, ಅದು ಯಾವ ರೀತಿ ತನಿಖೆ ಮಾಡ್ತಾರೋ ಅಥವಾ ಪೊಲೀಸ್ ಇಲಾಖೆ ಎಫ್ ಐ ಆರ್ ಮಾಡಿ ತನಿಖೆ ಮಾಡ್ತಾರೋ ಗೊತ್ತಿಲ್ಲ. ಇದು ಆಗಬೇಕು. ಯಾಕೆಂದರೆ ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು. ಈ ಕುಮಟಾ ಕ್ಷೇತ್ರದಲ್ಲಿ ಏನು ಭ್ರಷ್ಟಾಚಾರ ಕರ್ಮಕಾಂಡ ಮನೆ ಮಾತಾಗಿದೆ, ಎಲ್ಲ ಕಡೆ ಭ್ರಷ್ಟಾಚಾರ ಏನು ಮಾಡ್ತಾ ಇದ್ದಾರೆ, ಅದಕ್ಕೊಂದು ಹತೋಟಿ ತರಬೇಕಂದ್ರೆ ಇದು ತನಿಖೆ ಆಗಬೇಕು. ಇದು ನಮ್ಮ ಆಗ್ರಹ. ಸಂಪೂರ್ಣವಾಗಿ ತನಿಖೆಯಾಗಿ ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.
ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.